ಏನಂಟಿ ಹಿಂಗೈತೆ?
ಅದೇ.
ಒಳ್ಳೆ ಊಟಿ ಕೊಡೈಕೆನಾಲ್ ಬಂದಂಗೆ.
ಅಯ್ಯಪ್ಪ, ಹ್ಞೂ, ಹೇಳು ನೀನ, ಹೇಳಿ ಹೇಳಿ. ಯಾರು ಯಾರು ಬರಬೇಡ್ರಿ ಅಂತ ಹೇಳಿ ಇನ್ನೊಂದೆರಡು ದಿವಸ.
ಕೊಡೈಕೆನಾಲ್ ಎಲ್ಲ ಇಲ್ಲ.
ಹೌದು, ಹೇಳ್ಬೇಕು. ವೆದರ್
ರಶ್ ಕಡಿಮೆ ಇದೆ.
ವೆದರ್
ಬಂದು ದರ್ಶನ ಮಾಡ್ಕೊಂಡು ಹೋಗಿ. ವೆದರ್ ನೋಡಿ ಹೆಂಗಿದೆ.
ಚೆನ್ನಾಗಿಲ್ಲ ವೆದರು.
ವೆದರ್ ಚೆನ್ನಾಗಿಲ್ಲ.
ಹಾಂ, ಇವಾಗ ಇನ್ನೂ ಟೈಮ್ 5:30, 5:30.
ನೋಡಿ ಹೆಂಗಿದೆ, ಯಾವಾಗ್ಲೇ ಮಳೆ ಬೀಳ್ತಿದೆ ಬೆಳಗ್ಗೆಯಿಂದ. ಚೆನ್ನಾಗಿಲ್ಲ, ಯಾರು ಬರಕ್ ಹೋಗ್ಬಿಡಿ. ಇನ್ನೊಂದು ವಾರ 15 ದಿನ ಬಿಟ್ಕೊಂಡ್ ಬನ್ನಿ, ಫುಲ್ ಸೈಕ್ಲೋನ್ ಇದೆ.
ಓಕೆ.
ಓಕೆ.
ದಯವಿಟ್ಟು ಯಾರೂ ಬರಬೇಡಿ, ತುಂಬ ಚಳಿ ಇದೆ, ತುಂಬ ಮಳೆ ಬರ್ತಾ ಇದೆ. ಯಾರೂ ಬರಬೇಡಿ ತಿರುಪತಿಗೆ ಇನ್ನೂ ಒಂದು 4 ದಿವಸ. ದಯವಿಟ್ಟು ನೋಡಿ ವೆದರು. ಎಲ್ಲರಿಗೂ ದಯವಿಟ್ಟು ಯಾರೂ ತಿರುಪತಿಗೆ ಇನ್ನೂ ಒಂದು 4 ದಿವಸ ಬರಬೇಡಿ. ತುಂಬ ಅಂದರೆ ತುಂಬ ಇಲ್ಲಿ ಸೈಕ್ಲೋನ್ ಆಗ್ತಿದೆ. 5 ಗಂಟೆ ಇವಾಗ ಇನ್ನೂ ಏನೂ ಕಾಣಿಸ್ತಾ ಇಲ್ಲ ಮುಂದೆ ಹೋಗೋದಕ್ಕೆ, ಅಷ್ಟೊಂದು ಫಾಗ್ ಆಗ್ಬಿಟ್ಟಿದೆ. ಮಳೆ ಅಂತೂ ಸುರಿತಾನೇ ಇದೆ, ಬೆಳಗ್ಗೆಯಿಂದ ಸುರಿತಾನೇ ಇದೆ. ನಾವು ಸೇವೆಗೆ ಬಂದಿರೋದ್ರಿಂದ ಸೇವೆ ಮಾಡೋಕ್ಕೆ ಬಂದಿದ್ದೀವಿ ಇಲ್ಲಿ, ಅದಕ್ಕೋಸ್ಕರ ನಾವು ಇಲ್ಲೇ ಇರಲೇಬೇಕಾಗಿದೆ. ದಯವಿಟ್ಟು ದಯವಿಟ್ಟು ಯಾರೂ ಬರಬೇಡಿ. ತುಂಬ ಚಳಿ ಅಂದರೆ ತುಂಬ, ಅಷ್ಟು ಚಳಿ, ಅಷ್ಟು ಮಳೆ, ಫಾಗ್ ಅಷ್ಟು ಮುಚ್ಕೊಂಡ್ಬಿಟ್ಟಿದೆ. 5 ಗಂಟೆಗೆ ಈ ಥರ ಇದೆ ನೋಡಿ ನೀವು, ಏನೂ ಕಾಣಿಸ್ತಾ ಇಲ್ಲ. ಮುಂದೆ ಹೋಗ್ತಾ ಇದ್ರೆ ಏನೂ ಕಾಣಿಸ್ತಾ ಇಲ್ಲ. ದಯವಿಟ್ಟು ಯಾರು ಇನ್ನೂ ಒಂದು 4 ದಿವಸ ಅವಾಯ್ಡ್ ಮಾಡಿ.